ಓಕೆ, ಹೇಗಿತ್ತು ಸರ್ಪ್ರೈಸ್? ನಿಮ್ಗೆಲ್ಲ ಇಷ್ಟ ಆಯ್ತಾ? ಇಷ್ಟ ಆಯ್ತಾ ಸರ್ಪ್ರೈಸ್? ಏತು ಜನ ಒಂದು ಸಾಂಗ್ ತೋತಾರ, ಒಂಚೂರು ನಾಯ್ಸ್ ಮಾಡ್ಪ್ಲೇ ತುಕ. ಆ ಬೊಕ ಒಂದು ಎನ್ನ ಪುದರ್ ಯಾಂ ಪಂತಿ ಜತ ಎನ್ನ ಪುದರ್ ಅನುಶ್ರೀ ಬಂಡದು ಗುರ್ತೊಂಡ ಎನ್ನ ಏರ್ ರೊಟ್ಟಿಗೆ ಬೈದೀನಿ ನೀನಿ ಸರ್. ನಾನು ರಾಜ್ ಬಿ ಶೆಟ್ಟಿ ನಿಶಾಂತ್ ಜೊತೆ ಬಂದಿರೋದೆಲ್ಲ ಯಾರು ಹೇಳ್ತಾ ಇಲ್ಲ. ಯಾರ ಜೊತೆ ಬಂದಿರಂದ್ರೆ ಅರ್ಜುನ್ ಜನ್ಯ ಡಾರ್ಲಿಂಗ್ ಅಂತಿದ್ದಾರೆ ಎಲ್ಲರೂ. ಇದು ನಮ್ಮ ಊರಲ್ಲಿ ನಾವು ಒಂದು ಸರ್ಪ್ರೈಸ್ ಆಗಿರುವಂತಹ ಈ ಒಂದು ವಿಷಯವನ್ನ ನಡೆಸೋದಕ್ಕೆ ಒಂದು ದೊಡ್ಡ ಕಾರಣ ಇದೆ. ಮೊದಲನೇದಾಗಿ ಈ ರೀತಿ ಇಲ್ಲಿ ಏನೋ ನಡೀತಾ ಇದೆ ಅಂದ ತಕ್ಷಣ ನೀವೆಲ್ಲರೂ ಬಂದ್ರಲ್ಲ, ಅದಕ್ಕೆ thank you very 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 much, thank you so much. And ಇಷ್ಟೊತ್ತು ಈ ನಿಮ್ಮನ್ನೆಲ್ಲ ಇಲ್ಲಿ ಸೇರಿಸಿದಂಥ ನಮ್ಮ ಡಾನ್ಸ್ ಟೀಮು, ಡಾನ್ಸರ್ಸು, ಅವರಿಗೆ ಒಂದು ದೊಡ್ಡ ಚಪ್ಪಾಳೆ ಬರಬೇಕು. Come on, that's the spirit. Thank you, it was amazing. So ಇವತ್ತು ನಾವು ಬಂದಿರೋದು ಫಾರ್ಟಿ ಫೈವ್ ಚಿತ್ರದ ಒಂದು ಸಾಂಗ್ ಅನ್ನ ಇಲ್ಲಿ ಸೆಲೆಬ್ರೇಟ್ ಮಾಡೋದಕ್ಕೆ. ವಿಷಯದಾದ ಪಂಡ, ಈ ಸಾಂಗ್ ಬರೇತಿನಾರ್ ನಮ್ಮ ಊರ್ದಾರ್, ಪದ್ಯ ಬಂತಿನಾರ್ ನಮ್ಮ ಊರ್ದಾರ್, ಐಟ್ ಆಕ್ಟ್ ಬಂತಿನಾರ್ ನಮ್ಮ ಊರ್ದಾರ್, ಐಟ್ ಪಿಲಿ ನಲ್ತಿನಾರ್ ನಮ್ಮ ಊರ್ದಾರ್.
ಆಂಡ ಆಯ್ತಾ ಡೈರೆಕ್ಷನ್ ಬಂದಿರುತ್ತೆ ಆರ್ಲ ಒಂಥರ ಎನ್ನ ಊರ್ದಾರೆ ದಾಪಣ ಯಾನ್ ಕುಡ್ಲದಲ್ಲತ್ತೆ ಅಂಚ ಆರ್ಲ ಊರ್ದಾರೆ. ಸರ್, ನೀವು ನಮ್ಮವರು ಅಂತ ಹೇಳ್ತಾ ಇದ್ದೀನಿ ಸರ್ ಇದು.
ನೀವು ಮರ್ತೋಗ್ತಾ ಇದ್ದೀರಿ ಮೇಡಮ್, ಅವಾಗ ಅವಾಗ ನಂಗೆ ತುಳು ಬರಲ್ಲ ಅಂತ.
ಓ ಹೌದಾ ಸರ್?
ಹಾಂ, ನನಗೂ ಬರುತ್ತೆ ಅನ್ಕೊಂಡು ನೀವು ತುಳುಲೇ ಮಾತಾಡ್ತಾ ಇದ್ದೀರಾ, ನಂಗೇನು ಅರ್ಥ ಆಗ್ತಾ ಇಲ್ಲ.
ಓ, ನಿಮ್ ತುಳು ಅರ್ಥ ಆಗ್ತಾ ಇದೆ.
Okay okay.
ಅಲ್ಲಲ್ಲ, ತುಳು ಅವ್ರಿಗೆ ಬರುತ್ತೆ. ಅದಕ್ಕೆ ತುಳು ಹಾಡನ್ನ ಅವರು ಫಾರ್ಟಿ ಫೈವ್ ಸಿನಿಮಾದಲ್ಲಿ ಒಂದು ಪ್ರಮೋಷನ್ ಸಾಂಗ್ ಅಲ್ಲಿ ಯೂಸ್ ಮಾಡಿರೋದು. ನಮ್ಮ ತುಳುತ ಪವರ್ ಎಂಚಿನ ಪಂಡದು ಇತ್ತೆ ನಮ್ಮ ಮಾತಾ ಫಿಲ್ಮ್ಸ್ ಮೂಲಕ, ಆರ್ಟಿಸ್ಟ್ ನಕಲ್ನ ಮೂಲಕ ಎಂಕುಲ್ ತೂವೊಂದಿಲ್ಲ. ಇತ್ತೆ ಒಂದು ಸಾಂಗ್ the ಮೂಲಕ ಎಂಕುಲ್ ಮಾತ ಈ ಒಂದು ತುಳುತ ಕಲ್ಚರ್ ಅನ್ನು, ನಮ್ಮ ತುಳು ಭಾಷೆನ ಆತ ನಮ್ಮ ಎಂಜಾಯ್ ಮಂತೊಂದುಲ್ಲ ಇತ್ತೆ. ಸೊ ಇವತ್ತು ಫಾರ್ಟಿ ಫೈವ್ ಚಿತ್ರದಲ್ಲಿ ಮೂಡಿ ಬಂದಂತ ಈ ಹಾಡು ಬರೀ ಕರ್ನಾಟಕದಷ್ಟೇ ಅಲ್ಲ, ವಿಶ್ವದಾದ್ಯಂತ ಎಲ್ಲೆಲ್ಲೂ ಕನ್ನಡಿಗರಿದ್ದಾರೆ. ಅವರೆಲ್ಲರ ಬಾಯಲ್ಲಿ ಇದೊಂದೇ ಹಾಡು ಕೇಳ್ತಾ ಇರೋದು. ನಾವು ಬೇರೆ ಬೇರೆ ತರ ಟಪಾಂಗಳನ್ನ ಕೇಳಿದೀವಿ, ಆದ್ರೆ ಫಸ್ಟ್ ಟೈಮ್ ಫಾರ್ಟಿ ಫೈವ್ ಚಿತ್ರದಲ್ಲಿ ಆಫ್ರೋ ಟಪಾಂಗ್ ಅಂತ ಕೇಳಿರೋದು. This is a very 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 special song. ಏನಕ್ಕಂತಂದ್ರೆ ಮೊಟ್ಟ ಮೊದಲ ಬಾರಿಗೆ ಎಲ್ಲೂ ವರ್ಲ್ಡ್ ಅಲ್ಲೇ ಯಾರು ಗೆಟೋ ಕಿಡ್ಸ್ ಅನ್ನ ಒಂದು ಹಾಡಿಗೆ ಕರ್ಕೊಂಡು ಬಂದೇ ಇಲ್ಲ. ಅದನ್ನ ಕರ್ಕೊಂಡ್ ಬಂದಿರೋದು ನಮ್ಮ ಫಾರ್ಟಿ ಫೈವ್ ಚಿತ್ರದವರು. ಅದಕ್ಕಾಗಿ ಒಂದು ದೊಡ್ಡ ಚಪ್ಪಾಳೆ ಬರಬೇಕು ಕುಡ್ಲ. ಸರ್, ಏನೇ ಮಾತಾಡೋಕ್ಕಿಂತ ಮುಂಚೆ I am sure ಎಲ್ಲರೂ ಈ ಸಾಂಗ್ ನೋಡಿರ್ತಾರೆ, ಎಂಜಾಯ್ ಮಾಡಿರ್ತಾರೆ. I am seeing ಇನ್ಸ್ಟಾಗ್ರಾಮಲ್ಲಿ ತುಂಬಾ ಜನ ಇದನ್ನ ರೀಲ್ಸ್ ಮಾಡ್ತಾ ಇದ್ದಾರೆ. ಬಟ್ ಯಾಕೆ ಇವತ್ತು ಇಲ್ಲಿ ಸೇರಿರೋರೆಲ್ರಿಗೋಸ್ಕರ ಇನ್ನೊಂದು ಝಲಕ್ ನಾವು ಅದನ್ನ ತೋರಿಸ್ಬಾರ್ದು? ಅದಾದ ನಂತರ ಮಾತಾಡೋಣ. ಸೊ ಮಾತಾಡೋಣ ತೂಪಾರ ಸಾಂಗ್ನ. Okay, on the count of five, four, three, two, one, let's play Afro Tapang.
In my world of cinema, all I had was a dream and where I wanted to be, and the will to work hard for it, real hard. And who can understand this better than Rohan Corporation? After all, it has only taken them thirty years of hard work, passion, and dedication to have built success. Rohan Corporation India Private Limited, signature of trust.
ಹೇಳಿ, ನಿಮ್ಗೆ ಸಾಂಗ್ ಕೇಳಿ ಹೇಗನ್ಸ್ತು, ಡಾನ್ಸ್ ಮಾಡಿ ಹೇಗನ್ಸ್ತು? ಸೂಪರ್ ಅಂದ್ರೆ ಒಂದ್ಸಲಿ ದೊಡ್ಡ ಚಪ್ಪಾಳೆ ಬರಬೇಕು ಪ್ಲೀಸ್ ಈ ಹಾಡಿಗೆ. ಸೊ ಇದು ಫಾರ್ಟಿ ಫೈವ್ ಚಿತ್ರ. ನಮ್ಮ ಅರ್ಜುನ್ ಜನ್ಯ ಸರ್ ಅವರ ಮ್ಯೂಸಿಕ್ ಅನ್ನ ನೀವೆಲ್ಲರೂ ಕೇಳಿರ್ತೀರ. ತುಂಬಾ ಹಾಡುಗಳು ಮಾಡಿದ್ದಾರೆ. ಆಸ್ ಅ ಮ್ಯೂಸಿಕ್ ಡೈರೆಕ್ಟರ್ ಅವರು ಮ್ಯಾಜಿಕಲ್ ಕಂಪೋಸರ್ ಅಂತಾನೆ ಹೆಸರುಗಳ ಹೆಸರನ್ನ ಪಡೆದಿದ್ದಾರೆ. ಅವರು ಫಸ್ಟ್ ಟೈಮ್ ಡೈರೆಕ್ಟ್ ಮಾಡಿರುವಂತಹ ಸಿನಿಮಾ ಫಾರ್ಟಿ ಫೈವ್. ಸೊ ಈ ಫಾರ್ಟಿ ಫೈವ್ ಸಿನಿಮಾದಲ್ಲಿ ನಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ಇದ್ದಾರೆ, ಉಪೇಂದ್ರ ಸರ್ ಇದ್ದಾರೆ ಹಾಗೂ ರಾಜ್ ಬಿ ಶೆಟ್ಟಿ ಅವರಿದ್ದಾರೆ. ಈ ಕಥೆ ಏನು ಇವೆಲ್ಲ ತಿಳಿ ತಿಳ್ಕೊಬೇಕಂದ್ರೆ ಡಿಸೆಂಬರ್ ಇಪ್ಪತ್ತೈದಕ್ಕೆ ಪಿಕ್ಚರ್ ಬರ್ತಾ ಇದೆ. ಬಟ್ ಅದಕ್ಕಿಂತ ಮುಂಚೆ ಇದೊಂದು ಪ್ರಮೋಷನಲ್ ಸಾಂಗು. ಸೊ ಇದರಲ್ಲಿ ಯೂಸ್ ಮಾಡಿರುವಂತಹ ಸಾಲುಗಳು ನಮ್ಮ ತುಳುನಾಡಿನ ಭಾಷೆ. ಸೊ ಆ ಸಾಲನ್ನು ಕುರಿತು ಈ ಸಾಂಗನ್ನು ನಾವು ಮಾಡಿದ್ದೀವಿ. ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮಾಧ್ಯಮ ಮಿತ್ರರಿಗೆ ನಾನು ಗೌರವಪೂರ್ವಕವಾದ ವಂದನೆಗಳನ್ನ ತಿಳಿಸ್ತಾ ಅವ್ರನ್ನ ಸ್ವಾಗತಿಸ್ತೀನಿ. Thank you so much sir. ಮಾತೆಲ್ಲ ಬೈದಾರು, ಮಸ್ತ್ ಮಸ್ತ್ thank you. ಇದು ಫಸ್ಟ್ ಟೈಮ್ ಎಂಕುಲ್ ಕುಡ್ಲದ ಪ್ರೆಸ್ ಎಂಕುಲ್ ಪಾತ್ರ ಪುನು ಮಸ್ತ್ thank you ಬತ್ತಿನೆಕ್. ಸೊ ನಾವು ಈ ಸಿನಿಮಾ ಹಾಡಿನ ಬಗ್ಗೆ ಹೆಚ್ಚಿನ ವಿಷಯಗಳನ್ನು ನಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ we have Arjun Janya sir, Raj B Shetty, Nishan Rai, M C Viju.
ಈಗ ಆಫ್ರೋ ಆಗಲಿ, ಅಮೇರಿಕನ್ ಆಗಲಿ, ಟಪಂಗ್ ಯಾವುದೇ ಆಗಲಿ ಸರ್, ಆ ಆಫ್ರೋ ಟಪಂಗಲ್ಲಿ ನಮ್ಮ ಊರಿನ ಹುಲಿ ವೇಷ, ನಮ್ಮ ತುಳುನಾಡಿನ ತುಳು ಭಾಷೆ ಬಂತಲ್ಲ, ಅದು ನಾವು ಸ್ವಲ್ಪ ಕಾಲರ್ ಎತ್ತುವಂಥ ವಿಷಯ. ಅದಕ್ಕೆ ಮೊದಲನೇದಾಗಿ thank you sir ನಿಮಗೆ. ಹುಲಿ ವೇಷ ಸ್ಟೆಪ್ ಹಾಕೋದ್ರಲ್ಲಿ ರಾಜ್ ಬಿ ಶೆಟ್ಟಿ ಅವ್ರನ್ನ ಮೀರ್ಸೋರು ಇನ್ನೊಬ್ರು ಇಲ್ಲ. ಹಾಗಾಗಿ ಇಲ್ಲ ಈ ಕ್ಷಣ ಈ ಹಾಡಲ್ಲಿ ಓಕೆನಾ. ಹಾಗಾಗಿ ಫಸ್ಟ್ ನಾನು ಅವರಿಂದನೇ ಮಾತು ಶುರು ಮಾಡ್ತೀನಿ. ಶೆಟ್ರೆ, ನಮ್ಮ ಊರುಡು ನಮ್ಮ ಪಿಲಿತ ಬಗ್ಗೆ, ನಮ್ಮ ಪದ್ಯದ ಬಗ್ಗೆ ಪಲ್ಲೆ.
ಮಾತೆಲ್ಲ ನಮಸ್ಕಾರ. ಕುಡ್ಲ ಎಂಚಲ್ಲರೇ? ಬಾರಿ ಖುಷಿ ಆಪುಂಡು. ನಾನು ಅರ್ಜುನ್ ಜನ್ಯ ಸರ್ ಪನ್ಪುನು, ಕುಡ್ಲದಗುಲು ಅಂತೆ ಬೊಬ್ಬೆ ಕಮ್ಮಿ, ನಲಿಪುಲ್ಲು ಅಂತ ಕಮ್ಮಿ, ಆಂಡ ಮೋಕೆ ಜಾಸ್ತಿ ಮಲ್ಪ ಟೆನ್ಷನ್ ಮಲ್ಪೊಚ್ಚಿ ಪಂಡದು. ಆಂಡ ಅಂದ್ ಆಂಡ ಈ ಫಸ್ಟ್ ಟೈಮ್ ಅಂತೂ ಇನ್ ಪಂಡ ಒಂಜಿ ಪದ್ಯಾಗ ಈತ್ ಜನ ಬದ್ ನಲ್ತಾರ ಐಕ್ ಸುರುಕಾದ ಮಲ್ಲ thanks ಎಲ್ರಿಗೂ, thank you so much.
ಮನ್ಪೇರ್ ಮನ್ಪೇರ್
So ನಮ್ಮ ಸಿನಿಮಾ ಫಾರ್ಟಿ ಫೈವ್, ಅರ್ಜುನ್ ಜನ್ಯ ಅವರ ನಿರ್ದೇಶನ, ಆ, ಜೊತೆಗೆ ನನಗಿಷ್ಟ ಆಗಿರುವಂಥ ಇಬ್ಬರು ಮಹಾನ್ ನಟರು, ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ಜೊತೆಗೆ ರಿಯಲ್ ಸ್ಟಾರ್ ಉಪೇಂದ್ರ. ಈ ಸಿನಿಮಾ ಇಪ್ಪತ್ತ ಐದನೇ ತಾರೀಕು ಡಿಸೆಂಬರ್ ಬರ್ತದೆ. ತೂಬಾರ ಕುಡ್ಲದಗಲು ಯಬ್ಬಾ ಇಂಚಿನ ಚಪ್ಪೆ ಅಲ್ಲಿ ಪಿದ ಹಿಡ್ದು ಬೈದೇರಿ ಹಂಗ ಕೇರ್ನಾಗ
ಅಂದು ಎಂಕುಲು ಏತ್ ಬಿಲ್ಡಪ್ ಕೊಡ್ತಾ ಅವರಿಗೆ.
ತೂಬಾರ ಪಿಕ್ಚರ್ ತೂಬಾರ ನೋಡ್ತಾರೆ ಸರ್, ನೋಡ್ತಾರೆ. So thank you so much. ಈ ಸಾಂಗ್ ಬಗ್ಗೆ ಹೇಳಬೇಕಾದ್ರೆ ಲಿರಿಕ್ಸ್ ತುಳು ಪದಗಳೇನಿದೆ ಇವ್ರು ಬರ್ದಿದ್ದು, ಜೊತೆಗೆ ಇವರಿಬ್ರು ಕಂಬೈನ್ ಆಗಿ ಹಾಡಿರುವಂತಹ ಹಾಡು. ಸೊ ಫಸ್ಟ್ ಟೈಮ್ ನನಗೆ ಕೇಳಿಸ್ಬೇಕಾ ಕೇಳ್ಬೇಕಾದ್ರೆ ಬಹಳ ಖುಷಿ ಆಯ್ತು, ಯಾಕಂದ್ರೆ ನನ್ನ ಮಾತೃಭಾಷೆ ಇದರಲ್ಲಿದೆ, ಕನ್ನಡ ಇದೆ. ನಾನು ಹೇಳಿದೆ ಸರ್ ತುಳು ಹೇಗೆ ಬಂತು ಅಂತ. ಅದಕ್ಕೊಂದು ಆ, ಈ ನೆಲಮೂಲ ಅಂತ ಕರಿತೀವಿ, ಆ ಭಾಷೆಯ ಒಂದು ಪ್ರಯೋಗ ಇದ್ರೆ ಬಹಳ ಚೆನ್ನಾಗಿ ಕೇಳಿಸುತ್ತೆ ಅಂತ ಸರ್ ಹೇಳಿದ್ರು. ಸೊ ಈ ಸಾಂಗನ್ನ ಇದನ್ನ ಇಷ್ಟು ಅಕ್ಸೆಪ್ಟ್ ಮಾಡಿದ್ದಕ್ಕೆ, ಇಷ್ಟು ಸೆಲೆಬ್ರೇಟ್ ಮಾಡ್ತಾ ಇರೋದಕ್ಕೆ ತಂಡದ ಪರವಾಗಿ thank you ಹೇಳ್ತೀನಿ. ಜೊತೆಗೆ ಇಪ್ಪತ್ತೈದನೇ ತಾರೀಕು ಸಿನಿಮಾ ಬರ್ತಾ ಇದೆ, ದಯವಿಟ್ಟು ನೋಡಿ ಆ್ಯಂಡ್ ಲೈಫನ್ನು ಎಂಜಾಯ್ ಮಾಡಿ. Thank you.
Thank you Raj. ನೀವು ಹೇಳ್ದಂಗೆ ನಿಶಾನ್ ರೈ ಅವರು ನಮ್ಮ ಊರಿನ ಪ್ರತಿಭೆ. ಅವರು ಮ್ಯೂಸಿಕಲ್ ಅಲ್ಲದೆ ಬರೀ ಅದನ್ನ ಹೇಳಕ್ಕಾಗತ್ತಾ ಒಂದ್ಸಲಿ ನಮ್ಮ ತುಳುವ್ರಿಗೋಸ್ಕರ?
ಆ, ತುಳು ಮಾತಾಡಿಲ್ಲ. ನಮಸ್ಕಾರ, ಎಂಚೊಲ್ಲರ್ ಮಾತಾ?
They ಒಂಜಿ ಪತ್ತು ನಿಮಿಷ ತುಕ ಒಂಚೂರು ಎನರ್ಜಿ ಪಾಡ್ಲೆ, ಮಧ್ಯಾಹ್ನ ಉಂಟಿ ಉಂಟಿ ಜರ ಗಟ್ಟಿಡು ತುಕ.
ಓಕೆ, ಇತ್ತೆ ಎನರ್ಜಿ ಏರ್ ಮಾತು ಪಾಡೋರು ಅಕ್ಲೆಗ್ ಮಾತಾಡಿಲ್ಲ. ಅನುಶ್ರೀ ಮ್ಯಾಮ್ ಲೆಕ್ಕ ಒಂಜಿ ಮಲ್ಲ ಗಿಫ್ಟ್ ಉಂಡುಗೆ. ರೆಡಿ ಇಲ್ಲರಾ? ಎಂಚೊಲ್ಲರ್ ಕುಡ್ಲ?
ಅಲ್ಲ, ದಾದ ಗಿಫ್ಟ್ ಸರ್ ಏನಾದರೂ ತಂದಿದ್ದೀರಾ? ಮೇರ್ ನಮ್ಮ ಮಾತ ಎಂಕು ಕೊರ್ದು ಕೊರ್ದು ಲಾಸ್ ಉಡಲ್ಲೇರ್ ಪಾಪ. ಬೇಡ ಸರ್, ಇಟ್ಕೊಳ್ಳಿ.
ಸೊ ಬೇಸಿಕಲಿ ಒಂದೆಟ್ ತುಳು ಲೈನ್ಸ್ ಹೆಂಗ್ ಬಂತು ಅಂದ್ರೆ, ಬೇಸಿಕಲಿ ಸ್ಟಾರ್ಟಿಂಗ್ ಏನೋ ಮಾಡೋಕೆ ಎಕ್ಸ್ಪೆರಿಮೆಂಟಲ್ ಮಾಡಬೇಕು ಅಂತ ಅರ್ಜುನ್ ಸರ್ ಹೇಳಿ, ಫೋಕಿಶ್ ಸೌಂಡ್ ಇರಬೇಕು, ಏನಾದರೂ ತುಳು ಲ್ಯಾಂಗ್ವೇಜ್ ಅಲ್ಲಿ ಟ್ರೈ ಮಾಡೋಣ ಅಂತ ಹೇಳಿದ್ರೆ, ಅಂಡ್ ಮೂವಿ ಇದಕ್ಕೆ ರಿಲೇಟೇಬಲ್ ಆಗಿರ್ಬೇಕು, ಎಲ್ಲ ಒಂದು ಖುಷಿ ಖುಷಿಯಾಗಿ ಎಲ್ಲ ಜೀವನದಲ್ಲಿರೋ ದುಃಖ ಏನೇ ಇದ್ರು ಎಲ್ಲ ಮರೆತು ಒಂದು ಆರಾಮಾಗಿ ಒಂದು ಖುಷಿಯಾಗಿ ಬ- ಆ, ಹಾಡುವಂತ ಸಾಂಗ್ ಇರಬೇಕು ಅಂತ, ಲಿರಿಕ್ ಇರ್ಬೇಕು ಅಂತ ಹೇಳಿದ್ರು. So the lyric goes like, ಸುದತ ಪುಟೆಟ್ಟು ಪುಣಿತ ಬರೆಟ್ಟು ಪೊರ್ಲುದ ನಲಿಕೆ ವಾ ವಾ ಓ ಬೆಲೆಟೆ ನನ್ನ ಪೊರ್ಲುನ ತುಯನ ಕುಸಿಟ್ಟು ನಲಿಪುವ ಅರ್ಬಾಡಿ. ಸುದತ ಪುಟೆಟ್ಟು ಪುಣಿತ ಬರಿಟ್ಟು ಪೊರ್ಲುದ ನಲಿಕೆ ವಾ ವಾ ಓ ಬೆಲೆಟೆ ನನ್ನ ಪೊರ್ಲುನ ತುಯನ ಕುಸಿಟ್ಟು ನಲಿಪುಗ.
ವಾ ವಾ ಅಕುಲ್ ಪನ್ಪೇರ್.
ಅದದು ಸುರುಕೈತ ಅರ್ಥ ಸುದೆತ ಪುಡೆಟ್.
ಹಾ
ಕರ- ಅರ್ಥ ಅಣ್ಣ, ಪುಡೆ ಬಣ್ಣ ದಾದ ಗೊತ್ತುಂಡ? ಏನೇ ಗೊತ್ತುಂಡು ಪುಡೆ ಬಣ್ಣ ಗೊತ್ತುಂಡ?
ಹಾ ಬರೀಟ್
ಅಬ್ಬಾ, ತುಳುವೆ ಬರ್ಬುಜಿ ಮಾರೆ. ಪುಡೆ ಬಂದಾಗ ಸೈಡ್ ಬಂದೆ.
ಬರೀಟ್.
ತುದೆತ ಪುಡೆಟ್ ಪುಣಿತ ಬರಿಟ್ ಪೊರ್ಲುದ ನಲಿಕೆ ವಾವ, ಪೊರ್ಲುದ ನಲಿಕೆ. ನಿಗುಲ್ ಮಾತ ನಲ್ತರದ ಪೊರ್ಲುದ ನಲಿಕೆ ವಾ ವಾ ಬಾರ್ಸೋಗಾತನಂದು.
ಪೊರ್ಲದ ನಲಿಕೆ.
ಬೊಕ್ಕ ಓಬೇಲೆ ಡೆನ್ನನ ಪೊರ್ಲುನು ಪೊರ್ಲುನು ತುಯ್ಯನ ಕುಸಿಟ ನಲಿಪುವ.
ಕುಸಿಟ್ಟು ನಲಿಪುವ.
ಓಕೆನಾ? ನಿಗಲಿಗೆ ಅರ್ಥ ಪನ್ಪರ ಇತ್ತ ಅನ್ಪರ ಪನ್ಪರ. ತುದೆತ ಪುಡೆಟ್ ಪುಣಿತ ಬರಿಟ್ ಪೊರ್ಲುದ ನಲಿಕೆ ವಾ ವಾ ಓಬೆಲೆ ಡೆನ್ನನ ಪೊರ್ಲುನು ತುಯ್ಯನ ಕುಸಿಟ ನಲಿಪುವ.
ವಾ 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 ವಾ.
ಓಕೆನಾ? ಪನೋಲ್ಯಾ?
ಓಕೆ, ಲಾಸ್ಟ್ the ಪಂಡೆ ಅವಳು ವಾ ವಾ ಬುಕ್ ಕುಸಿಟ್ಟಿನಲ್ಲಿ.
ಹೊರ ಟ್ರೈ
ಓಕೆ, ಅವು ಈಸಿ ನಮಗೆ ಮರ್ಯಾದೆ ಕೊಡದೆ.
ಅಂದು
ವಾ ವಾ ತೋಜಲ್ಲ ಅಪ್ಪ ಮನ್ಪೇರು. ಓಕೆ.
ಓಕೆ, ಪೂರ ವಿದ್ಯುತ್ ಪೂರ.
ನೇ ವಾ ಅದು ಹೊರತುಲೆ ವಾ ವಾ ಪನ್ಪೇರ ತುಕ ಹೊರ ವಾ ವಾ ಪನ್ಲೆ.
ಓಕೆ.
ನೇ ವಾ ಪೊರ್ಲು ಯಾತ್ ವಾ ವಾ. Ready, three two one. They ಏರವು ಏ ಸರಿಗೆ ಬಂದೆ. ಹಾ, ರೆಡಿ.
ಹ್ಮ್ ಸುದತ್ತ ಪುಡಿಟ್ಟು ಪುಣಿತ ಬರಿಟ್ಟು ಪೊರ್ಲುದ ನಲಿಕೆ ಓಬೆಲೆಡ್ಡನ್ನ ಪೊರ್ಲನು ತುಯನ ಕುಸಿಟ್ಟು ನಲಿಪು. One more time. ಸುದತ್ತ ಪುಡಿಟ್ಟು ಪುಣಿತ ಬರಿಟ್ಟು ಪೊರ್ಲುದ ನಲಿಕೆ ಓಬೆಲೆಡ್ಡನ್ನ ಪೊರ್ಲನು ತುಯನ ಕುಸಿಟ್ಟು ನಲಿಪುಗ.
ಯೇ
Thank you.
ಪನ್ಪೇರ್ ಪನ್ಪೇರ್ ಅಕ್ಲು ಇನ್ನೊಂದು ಬೆಳ್ ಇಂಬಿದಾದ ಪನೊಂದುಲ್ಲೇನ ಅಲ್ದಾದ ಮಂಡೆ ಆಡ ಒಂದಲ್ಲ ಆ ದೇವರಿಗೆ ಗೊತ್ತು.
ನಾನೊಂದು ಎರಡು ಸತಿ ಕೇಳ ವಾ ಮರ್ಲಿ ಅಲ್ವಾ.
ನಿಶಾಂತ್, thank you. ನೀವು ಇಲ್ಲಿವರೆಗೂ ಅರ್ಜುನ್ ಜನ್ಯ ಸರ್ ಅವರ ಕಾನ್ಸರ್ಟ್ಗಳಲ್ಲಿ ಸ್ಟೇಜ್ ಮೇಲೆ ಬೆಂಕಿ ಹಚ್ಚೋದನ್ನ ನೋಡಿದ್ದೀನಿ ನಿಮ್ಮ ಪರ್ಫಾರ್ಮೆನ್ಸ್ ಮೂಲಕ. ಹೇಗೆ ಅನ್ಸ್ತದೆ, ಅರ್ಜುನ್ ಜನ್ಯ ಸರ್ ಅವರು ನಿಮ್ಗೊಂದು ಅದ್ಭುತವಾದಂತಹ ಆಪರ್ಚುನಿಟಿ ಕೊಟ್ಟಿದ್ದಾರೆ?
ನಾನು ಅದೇ ಎಲ್- ಎಲ್ಲ ಹೋದಲ್ಲೆಲ್ಲ ಅದೇ ಹೇಳೋದು ಏನಂದ್ರೆ, ನನಗೆ ಬೇಸಿಕಲಿ ಒಂದು ಈಗ ಒಂದು ಮೂರ್ತಿ ಕಾಣಿಸ್ಬೇಕಂದ್ರೆ ಅದಕ್ಕೊಂದು ಆ, ಗರ್ಭಗುಡಿ ಇರಬೇಕು. ಸೊ ಆ ಗರ್ಭಗುಡಿಗೆ ಬಂದ ಮೇಲೆ ಆ ಮೂರ್ತಿಗೊಂದು ಬೆಲೆ. ಸೊ ಆ ಗರ್ಭಗುಡಿನ ನನ್ನ ಲೈಫ್ಗೆ ಮಾಡಿಕೊಟ್ಟಿರೋದು ಅರ್ಜುನ್ ಜನ್ಯ sir. So forever grateful to you sir. Thank you so much. ನಾನು when I began my career ಏನು ಬ್ಯಾಕ್ಗ್ರೌಂಡ್ ಇಲ್ಲ ಅಂದ್ರೆ ಏನು ಅದಕ್ಕೆ ಆ, ಈಗ, ಏನೋ ಅಚೀವ್ ಮಾಡಿ ಅಥವಾ ಏನಾದರೂ ಸಾಧಿಸಿ ಹೋಗಿರೋದಲ್ಲ. ಅವ್ರ ಹತ್ರ ಈ ಥರ ಆಪರ್ಚುನಿಟಿ ಕೇಳ್ಕೊಂಡು ಹೋದಾಗ he supported me. So ನಂತರ ಹಲವಾರು ಟ್ಯಾಲೆಂಟ್ಸ್ಗಳು ಸಪೋರ್ಟ್ ಮಾಡಿದ್ದಾರೆ, ನೀವೆಲ್ಲ ನೋಡಿರ್ಬೋದು. ಸೊ ನಮ್ಮ ಕುಡ್ಲದ ಒಂಜಿ ಜವನ್ಯಾಗ ಇನಿ ಮುಲ್ಪ ಉಂತದ ಆಪರ್ಚುನಿಟಿ ಪತ್ತೆ ಪಂತೆ ಬಂಡ ಇಕ್ ಉಂತೈನಾರು ನಮ್ಮ ಅರ್ಜುನ್ ಜನ್ಯ sir. So big round of applause to Arjun Janya sir, please everybody. Thank you.
Thank you, Nishant. And of course we have M C Bijju.
Yeah, yeah, yeah.
M C Bijju ಅವರ ಹಾಡುಗಳಾಗಿರ್ಬೋದು, ಅವರು ರ್ಯಾಪ್ ಆಗಿರ್ಬೋದು, ಇದನ್ನೆಲ್ಲ ನಾವು ತುಂಬಾ ಇಷ್ಟಪಟ್ಟಿದ್ದೀವಿ. ಫಸ್ಟ್ ಟೈಮ್ ಅವರು ಆಫ್ರೋ ಟಪಾಗಲ್ಲಿ ಒಂದು ಯುನೀಕ್ ಸ್ಟೈಲಲ್ಲಿ ರ್ಯಾಪಿಂಗ್ ಮಾಡಿದ್ದಾರೆ.
Yes.
Bijju, first of all ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ to be a part of forty five and to celebrate the song in Mangalore?
Um, of course, ಎಲ್ರಿಗೂ ನಮಸ್ಕಾರ.
ತುಂಬ ಖುಷಿಯಾಗಿತ್ತು ಫಾರ್ಟಿ ಫೈವ್ ಅಲ್ಲಿ first time and Arjun sir told ಈ ಥರ ಒಂದು ಟ್ರ್ಯಾಕ್ ಇದೆ, ಹಿಂಗೆ ಹಿಂಗೆ ಮಾಡಬೇಕು ಅಂತ ಹೇಳಿದಾಗ ಭಾಳ ಖುಷಿ ಆಯಿತು. Because ನನ್ನ ಚೈಲ್ಡ್ಹುಡ್ ಪ್ಲಸ್ ಚೈಲ್ಡ್ಹುಡ್ ಇಂದ ಹಿಡಿದು ಇವಾಗವರೆಗೂ, ನಮ್ಮ ತಂದೆ ಚೈಲ್ಡ್ಹುಡ್ ಇಂದ ಹಿಡಿದು ಇವಾಗವರೆಗೂ ಇರುವಂಥ ಸ್ಟಾರ್ಗಳು ಯಾರು ಅಂದ್ರೆ ನಮ್ಮ ಉಪ್ಪಿ ಸರ್, ನಮ್ಮ ಶಿವಣ್ಣ ಸರ್, ಮತ್ತೆ ನಮ್ಮ ಜನರೇಷನ್ ಕ್ರೇಜಿ ಸ್ಟಾರ್ ಅಂತ ಹೇಳ್ಬೋದು ನಮ್ಮ ರಾಜ್ ಬಿ ಶೆಟ್ಟಿ ಸರ್. ಸೊ ಮೂರು ಜನದ್ದು ಒಂದು ಕಾನ್ಸೆಪ್ಟ್ ಅಂದ್ರೆ ಮೂರು ಜನದ್ದು ಒಂದು ಬೆರ್ತಿರುವಂಥ ಮೂವಿಗೆ ನಂದೊಂದು ವಾಯ್ಸ್ ಬೇಕು ಅಂತ ಹೇಳಿದಾಗ ನಂಗೊಂದು ತುಂಬಾ ಖುಷಿ ಆಯಿತು. I was very excited. Beat ಕೇಳಿದ ತಕ್ಷಣನೇ ಲಿರಿಕ್ಸ್ ಹಂಗೆ ಬರಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ the Tulu lyric ಏನಿದೆ ಸ್ಟಾರ್ಟಿಂಗ್ ಅಲ್ಲಿ, that gave the kick start ಅಂತ ಹೇಳ್ಬೋದು. ಒಂದು ಗಾಡಿ ಬ್ರರ್ ಅಂತ ತೆಗೆದು ಬಿಟ್ಟಂಗೆ ಆಯ್ತು, ಗಾಡಿ ಬುಯ್ ಅಂತ ಹೋಗ್ತಾ ಇದೆ ಇವಾಗ. ತುಂಬಾ ಖುಷಿ ಆಗ್ತಾ ಇದೆ. ಅಂಡ್ ಮಂಗಳೂರಲ್ಲಿ ಬಂದು ಈ ಸಾಂಗ್ದು ಪ್ರಮೋಟ್ ಮಾಡ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ. ಮಂಗಳೂರು ನನ್ ತುಂಬಾ, ಯಾಕಂದ್ರೆ ತುಂಬಾ ಫೇವ್ರೆಟ್ ಜಾಗ. ನಾನು ಮದುವೆ ಆಗಿದ್ದು ಕೂಡ ಮಂಗಳೂರಲ್ಲೇ.
ಹಾ, ಸೊ ಎಷ್ಟು ಹಾರ್ಟ್ ಬ್ರೋಕನ್ ಆದ್ರು ಹುಡುಗಿರಲ್ಲ.
ಸೊ <laughs> ಎಸ್ ಮ್ಯಾಮ್. ಇಲ್ಲ ಇಲ್ಲ.
ನಿಮ್ ಡೈಮಂಡ್ ಚೈನ್ ನೋಡಿ "Oh my God, I love this guy" ಅಂತ ಹೇಳಿದ್ರು.
ಎಸ್ ಮ್ಯಾಮ್. ಸೊ ಮಂಗಳೂರಲ್ಲಿ ಪ್ರಮೋಟ್ ಮಾಡ್ತಿರೋ ತುಂಬಾ ಖುಷಿ ಆಗ್ತಾ ಇದೆ. ಫಾರ್ಟಿ ಫೈವ್ ಚಿತ್ರ ಆದಷ್ಟು ಬೇಗ ನಿಮ್ ಮುಂದೆ ಬರ್ತಾ ಇದೆ ಇಪ್ಪತ್ತೈದನೇ ತಾರೀಕು. ಎಲ್ಲ ರೆಡಿ ಇದೀರಲ್ಲ ನೋಡ್ಲಿಕ್ಕೆ?
ಎಸ್.
ಸೊ ಮಚ್ ಲವ್, ಹೆಚ್ಚು ಪ್ರೀತಿ, ಹುಚ್ಚ ಧನ್ಯವಾದ ಮಂಗಳೂರು.
ಸಾರ್ ಮಸ್ತ್ ಬಗ್ಗೋರ್ಚಿ ಬಂಜಿ ಎದುರು ಬರೋದುಂಡು ಚೂರ್ ಪಿರ ಉಂತುಲೆ ಇರ್ ಎನ್ನನ್ ತೂಪುನ ಪೊರ್ಲುಡು ಒಂಚೂರು ಅಂಚಿ ಪೂರ್ವ ಅಂಚಿ ಬೋಲೆ ಓಲೆ ಅಂಚಿ ಎವೇ ಆರೆ ಆರೆ ಇಂಚ ತೋಂದಿಲ್ಲೇರೇನಾ. ಅದಕ್ಕೆ ಒಂದು ದೊಡ್ಡ ಕಾರಣಕರ್ತರು ನಮ್ಮ ಅರ್ಜುನ್ ಜನ್ಯ ಸರ್ ಅವರು. ನಾನು ಆಗ್ಲೇ ಹೇಳ್ದಾಗೆ ನಾನಾಗಿರ್ಬೋದು, ರಾಜ ಆಗಿರ್ಬೋದು, ನಿಶಾನ್ ಅವರಾಗಿರ್ಬೋದು, ನಾವು ತುಳುವವರು ತುಂಬಾ ತುಂಬಾ ಹೆಮ್ಮೆ ಪಡ್ತಿದ್ದೀವಿ ಅರ್ಜುನ್ ಜನ್ಯ ಸರ್ ನಮಗಾಗಿ ಇಂಥದ್ದೊಂದು ಹಾಡನ್ನ ನಮಗೆ ಕೊಟ್ಟದಕ್ಕೆ. First of all, thank you. And sir, ಇದು ನಿಮ್ಮೂರು ಕೂಡ ಸರ್. ನೀವು ಒಂಥರ ಇಂಡೈರೆಕ್ಟ್ಲಿ ಅಳಿಯ ಈ ಊರಿಂದು, ಹಳೆ ಅಳಿಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. But sir, welcome to Mangalore sir. ಹೇಗಿದೆ ಮಂಗಳೂರು ವೈಬು?
ನಮಸ್ಕಾರ ಮಂಗಳೂರು. ಬಹಳ ಬಹಳ ಖುಷಿ ಆಗ್ತಿದೆ. ಮೊದಲನೇದಾಗಿ ನಾನು ಮಂಗಳೂರಿಗೆ ಬಂದಿದ ತಕ್ಷಣ ಬಿಜುಗೆ ಅದೇ ಹೇಳಿದೆ, ತುಂಬ ಇನ್ನೋಸೆಂಟ್ ಜನ ಇದು. ಒಳಗಡೆ ಬರ್ತಾ ಇದ್ದಂಗೆ ಏನೋ ಒಂದು ಸಖತ್ ಪ್ಯೂರಿಟಿ, ಒಂದು ಪ್ಯೂರ್ ವೈಬ್ ಸಿಗುತ್ತೆ ಮಂಗಳೂರು ಒಳಗಡೆ ಬರ್ತಾ. ಸೊ ಭಾಳ ಖುಷಿ ಆಯ್ತು ತಮ್ಮೆಲ್ಲರ ಎದುರುಗಡೆ ಬಂದು ನಿಮ್ಮ ನಮ್ಮ ಈ ತುಳು ಭಾಷೆ, ಬ್ಯೂಟಿ ಆಫ್ that Tulu ಈ ಹಾಡೊಳಗಡೆ ನಾವು ಮಿಕ್ಸ್ ಮಾಡಿ, ಆ, ನಿಶಾನ್ ಅದನ್ನು ಬರೆದು ಇವತ್ತು ಸಾಂಗ್ ಟ್ವೆಂಟಿ ಫೈವ್ ಮಿಲಿಯನ್ ಹತ್ರ ಬಂದಿದೆ. ಇನ್ನು ಎರಡು ದಿನದಲ್ಲಿ ಟ್ವೆಂಟಿ ಫೈವ್ ಮಿಲಿಯನ್ ಹತ್ರ ರೀಚ್ ಆಗಿಬಿಡುತ್ತೆ. ಸೊ ಮೊದಲನೇ thanks ತುಳುನಾಡಿನ ಈ ತುಳು ಜನತೆಗೆ ಹೇಳೋಕ್ಕೋಸ್ಕರ ಬೆಂಗಳೂರಿಂದ ನಾವೆಲ್ಲ ಬಂದಿದ್ದೀವಿ. ಎಲ್ಲರೂ ಸೇರಿ ಆಶೀರ್ವಾದ ಮಾಡಿ. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ರಮೇಶ್ ರೆಡ್ಡಿ ಅವರು ಕೂಡ ಬರಬೇಕಿತ್ತು, ಅವರು ಬರೋಕ್ಕಾಗಿಲ್ಲ.
ಎಸ್.
ಬಟ್ ಅವರ ಒಂದು ಸಹಕಾರದಿಂದ ಫಾರ್ಟಿ ಫೈವ್ ಅನ್ನೋ ಅದ್ಭುತವಾದ ಒಂದು cinema, Doctor Shivaraj Kumar sir, real star Upendra and ನಮ್ಮೆಲ್ಲರ ಪ್ರೀತಿಯ Raj B Shetty sir, one of the one and only ಅಂತ ಹೇಳುವುದು, one and only piece in Sandalwood ಅವರು. ನಿಜ ಸರ್.
But I so glad sir, ನೀವು ನಮ್ಮ ಫಿಲ್ಮಲ್ಲಿರೋದು. ಎಲ್ಲರೂ ಡಿಸೆಂಬರ್ ಟ್ವೆಂಟಿ ಫಿಫ್ತ್ ಈ ಫಿಲ್ಮ್ನ ನೋಡಿ ಆಶೀರ್ವಾದ ಮಾಡಿ. Thank you so much.
Sir, ತುಳುವರ ಪರವಾಗಿ ಒಂದು ಪ್ರಶ್ನೆ, ಓಕೆನಾ? ನೀವು ಆಫ್ರೋ ಟಪಾಂಗ್ ಅಂತ ಒಂದು ಪ್ರಮೋಷನಲ್ ಸಾಂಗ್ ಮಾಡ್ತೀರಾ, ಅದಕ್ಕೆ ವರ್ಲ್ಡ್ ವೈಡು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಕಡೆ ಫೇಮಸ್ ಆಗಿರೋ ಗೆಟೋ ಕಿಡ್ಸ್ನ ಕರ್ಕೊಂಬರ್ತೀರಾ. ಯಾರು ಆ ಧೈರ್ಯನೇ ಮಾಡಿಲ್ಲ, ಯಾಕಂದ್ರೆ ಆ ಮಕ್ಳ ಜೊತೆ ಡಾನ್ಸ್ ಮಾಡೋದು, I'm sure ಇಲ್ಲಿರೋ ಕಿಡ್ಸ್ ಅವ್ರ youngsters they know who are those kids ಅಂತ ಹೇಳಿ ಅವ್ರ ಜೊತೆ ಅವರ ಡಾನ್ಸ್ ಲೆವೆಲ್ನ ಮ್ಯಾಚ್ ಮಾಡೋಕ್ಕಾಗಲ್ಲ. ಅದು ಒಂದಾದರೆ, ಇನ್ನೊಂದು ಕಡೆ ನೀವು ಅದರಲ್ಲಿ ತುಳು ಭಾಷೆ ಒಂದು ಸಾಲುಗಳನ್ನು ಬಳಸ್ತೀರಾ. ಇದೆಲ್ಲ ಹೇಗಾಯ್ತು ಸರ್ ಸಾಧ್ಯ?
ಮೇಡಮ್, ಇದು ಬಿಗಿನಿಂಗಿಂದ ಹೇಳಬೇಕಂದ್ರೆ ಇವತ್ತು ಫಾರ್ಟಿ ಫೈವ್ ಸಿನಿಮಾ ಆಗಿ ನಾನು ನಿರ್ದೇಶಕನ ನಿರ್ದೇಶನ ಮಾಡ್ತಾ ಇದ್ದೀನಿ ಅಂದರೆ ಅದಕ್ಕೆ ಮುಖ್ಯವಾದ ಕಾರಣ ಅಣ್ಣ ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ಅವರು. ಅವರು ದಾರಿ ತೋರಿಸೋದಕ್ಕೆ ಆ ಜವಾಬ್ದಾರಿಗಳೆಲ್ಲ ಜಾಸ್ತಿಯಾಗಿ ನನ್ನ ತಲೆ ಒನ್ ಟು ಡಬಲ್ ಓಡೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಒಂದು ಪ್ರಮೋಷನಲ್ ಸಾಂಗ್ ಅಂದರೆ ಹೊಸದಾಗಿ ಏನು ಮಾಡೋಣ, ಯಾರು ಮಾಡದೇ ಇರೋದು ಮಾಡೋಣ ಅಂದ್ಬಿಟ್ಟು I thought reels ನೋಡ್ತಾ ಇದ್ದೆ ಗೆಟೋ ಕಿಡ್ಸ್ದು. ಸೊ ಅವ್ರುಗಳು ತಂದರೆ ಇಟ್ಲು ಹಾಡು ಕೂಡ ವರ್ಲ್ಡ್ ವೈಡ್ ರೀಚ್ ಆಗುತ್ತೆ, ಒಂದು ವೈರಲ್ ಆಗುತ್ತೆ. ಯಾವ ರೀತಿ ಪ್ಲಾನ್ ಮಾಡಿದ್ವಿ ಅದೇ ರೀತಿ ಹಾಡು ಹಾಡು ಬಗ್ಗೆ ಅಮೆರಿಕನ್ಸು ಆ್ಯಂಡ್ ನಮ್ಮ ಯುಗಾಂಡದಿಂದನೂ ಸುಮಾರು ಜನ ಆ ಜಿಟೋ ಕಿಡ್ಸ್ಗೆ ಎಲ್ಲೆಲ್ಲಿ ಫ್ಯಾನ್ಸ್ ಇದ್ದಾರೆ ಅವರೆಲ್ಲರೂ ಇನ್ಸ್ಟಾಗ್ರಾಮಲ್ಲಿ ಪರ್ಸನಲಾಗಿ ಮೆಸೇಜ್ ಕೂಡ ಕಳಿಸ್ತಾ ಇದ್ದಾರೆ. ಒಂದು ಕನ್ನಡ ಹಾಡು ಜೊತೆಯಲ್ಲಿ ತುಳುನಾಡಿನ ತುಳು ಭಾಷೆಯ ಹಾಡು ವರ್ಲ್ಡ್ ವೈಡ್ ರೀಚ್ ಆಗ್ತಾ ಇದೆ. Very happy for it.
So sweet. ಈಗ ಅರ್ಜುನ್ ಜನ್ಯ ಸರ್ ಅವರು ತುಳುವಲ್ಲಿ ಫಾರ್ಟಿ ಫೈವ್ ಚಿತ್ರ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಬರ್ತಾ ಇದೆ ನೋಡಿ ಅನ್ನೋದನ್ನ ಹೇಳ್ತಾರೆ. ರಾಜ್ ಸರ್ ಅದನ್ನ ಹೆಲ್ಪ್ ಮಾಡ್ತಾರೆ. ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು.
ಡಿಸೆಂಬರ್ ಇರುವತ್ತೈದನೇ ತಾರೀಕು
ಡಿಸೆಂಬರ್ ಇರುವತ್ತೈದನೇ ತಾರೀಕು ಎಂಗಳ ಸಿನಿಮಾ ಎಂಗಲ್ನ
ಎಂಕಲ್ನ ಸಿನಿಮಾ ಎಂಕಲ್ನ ಎಂ ಕಾ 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 ಎಂಕಲ್ನ ಸಿನಿಮಾ ನಲ್ಪತ್ತೈದು
ಎಂಕನ್ನ ಸಿನಿಮಾ ನಲ್ಪತ್ತೈದು
ನಲ್ಪತ್ತೈದು ಐನು ಹಾ ಬರೋಂದುಂಡು ಬರೋಂದುಂಡು
ನಲ್ಪತ್ತೈದು ಹಾ ಬರೋದುಂಡು ಬರೋದುಂಡು
ದಯದೀದು ತೂಲೆ ದಯದೀದು ತೂಲೆ
ದಯದೀದು ತೋಲೆ.
ಹಾ.
ಆರು ನಲ್ಪತ್ತೈದು ಪಂಡಿರತ್ತ ಅಟ್ಲೀಸ್ಟ್ ಒಂಜಿ ಪತ್ತು ಸೆಕೆಂಡ್ ನಿಗ್ಲೆ ತಾಟಿ ಕೊಟ್ಟರ ಪೂಜಾ, ಪತ್ತು ಸೆಕೆಂಡ್ ಒಂಜಿ ತಾಟಿ ಕೊಟ್ಲ. ಆರು ತುಳುಟು ಒಂಜಿ ಪ್ರಯತ್ನ ಬಂದಿರ್ ಮಾರೆ ಪಾಪ ಪಕ್ಕ ಬಂದ್ಬಾರ ತುಳು ಮಾತಿರ್ಜರ್ ತುಳು ಮಾತಿರ್ಜರ್ ಅಂದು. ಆ್ಯಂಡ್ ಸರ್, ನೀವು ಈ ಥರದೊಂದು ಐಡಿಯಾ ಮಾಡಿದಾಗ, ಪ್ರಯತ್ನವನ್ನ ಅನ್ಕೊಂಡಾಗ ನಮಗೆ ಸಪೋರ್ಟ್ ಮಾಡೋದಕ್ಕೆ ಮಂಗಳೂರಿನ ಮಾಧ್ಯಮ ಮಿತ್ರರು ಬಂದಿದ್ದಾರೆ. ನಿಮ್ಮ ಮಾತು.
ಮೊದಲನೇದಾಗಿ ಖಂಡಿತವಾಗ್ಲೂ ಮಂಗಳೂರಿನ ಪ್ರೀತಿ ಎಲ್ಲ ಹಿರಿಯರು ಇಲ್ಲಿ ಬಂದಿದ್ದೀರಾ, ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು ತಿಳಿಸ್ತೀವಿ. ಫಾರ್ಟಿ ಫೈವ್ ಪ್ರೊಡಕ್ಷನಿಂದ ಫಾರ್ಟಿ ಫೈವ್ ಚಿತ್ರತಂಡದ ಕಡೆಯಿಂದ ತಮ್ಮೆಲ್ಲರಿಗೂ ಅಭಿನಂದನೆಗಳು. Thank you for being here. ನಮಸ್ಕಾರ.
ಆ್ಯಂಡ್ ಆಲ್ಸೋ ನಮಗೆ ಇದನ್ನ ಮಾಡೋದಕ್ಕೆ, ಈ ಒಂದು ಕಾರ್ಯಕ್ರಮ ನಡೆಸ್ಕೊಡೋದಕ್ಕೆ ಫಿಜಾ ಬೈ ನೆಕ್ಸಸ್ ಮಾಲ್ ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನಮ್ಮೆಲ್ಲರ ಕಡೆಯಿಂದ ಅವ್ರಿಗೊಂದು ದೊಡ್ಡ ಚಪ್ಪಾಳೆ ಪ್ಲೀಸ್. ಇದೇ ಖುಷಿಯಲ್ಲಿ ವಿತ್ ಟೋಕನ್ ಆಫ್ ಲವ್ ಒಂದು ಸಣ್ಣ ಫೆಲಿಸಿಟೇಷನ್ ಕಾರ್ಯಕ್ರಮ ಇದೆ. So may I request Mister B M Srivastav to please join us on stage.
ಅಕ್ಲೆ ಸನ್ಮಾನ ನಾನು ಮಾಲ್ದಕ್ಕೆ ಸನ್ಮಾನ ಆಂಡಲ್ಲ ನಮ್ಮದಲ್ಲ ಕ್ವಶನ್ಗೆ.
ಬೊಡ್ಚಿ, ನಮ್ಮ ಉಂತುದೇ ಸನ್ಮಾನ ಉಂತುದ್ಯಾ ನಮ್ಮ ಉಂತುಗ ಪಿಕ್ಚರ್ಲ ಉಂತೋಡು, ನಮ್ಮಲ್ಲ ಉಂತೋಡು. Hearty welcome, sir. I am a Tulu born child. Okay, ಇತ್ತೆ ನಮ್ಮ ಫಾರ್ಟಿ ಫೈವ್ ಟೀಮ್ ದಕ್ಲೆಗ್ ಮಕ್ಕಳ ಕಡೆ ಒಂಜಿ ಪ್ರೀತಿಯ ಸನ್ಮಾನ ಉಂಡು. ಫಸ್ಟ್ ಅರ್ಜುನ್ ಜನ್ಯಾ ಸರ್ಗ್. Let's hear it for the director of forty five movie, Arjun Janya sir. That's the spirit. Kudla ನಾನಂತೆ ನಾನಂತೆ ಅಲ್ಪ ಆರೆಂಜ್ ಟಿ ಶರ್ಟ್ ಪಾಡ್ದಿನ ಟೀಮ್ ನಮ್ಮ. ಊ ನಮ್ಮನೆ ಪದ್ಯ ಪಾಡ್ಲಿ. Thank you, Farooq sir and Arvind Srivastav sir. And we have Raj B Shetty sir.
ಮೊದಲನೇದಾಗಿ ಈ ಒಂದು ಆಫ್ರೋ ಟಪಾಂಗ್ ಅಂತ ಏನು ಸಾಂಗ್ ರಿಲೀಸ್ ಮಾಡಿದ್ರು, ಅದು ಬಹಳ ಅದ್ಭುತವಾಗಿ ರಿಸೀವ್ ಮಾಡಿದ್ದಾರೆ. ಮುಖ್ಯವಾಗಿ ತುಳುನಾಡಿನ ಎಲ್ಲ ಆ, ತುಳುನಾಡಿನ ಸ್ನೇಹಿತರು ಅವರೆಲ್ಲರೂ ಈ ಹಾಡನ್ನ ತುಂಬಾ ಆಶೀರ್ವಾದ ಮಾಡಿ ತುಂಬಾ ವೈರಲ್ ಮಾಡಿರೋದ್ರಿಂದ ಅವರೆಲ್ಲರಿಗೂ ಒಂದು thanks ಹೇಳೋಣ ಅಂತ ಇಡೀ ತಂಡ ಇವತ್ತು ಮಂಗಳೂರಿಗೆ ಬಂದು ಒಂದು ಫ್ಲಾಶ್ ಮಾಬ್ ತರ, ಒಂದು ಸರ್ಪ್ರೈಸ್ ವಿಸಿಟ್ ತರ ಈ ಮಾಲಲ್ಲಿ ಮಾಡಿದ್ವಿ. ತುಂಬಾ ಸಕ್ಸಸ್ಫುಲ್ ಆಗಿ ಹೆಚ್ಚಾಗಿ ಜನ ಸೇರಿ ಇದನ್ನ ತುಂಬಾ ಎಂಬ್ರೇಸ್ ಮಾಡಿದ್ರು. ಅವರೆಲ್ಲರಿಗೂ thanks ಹೇಳೋದು. ಅಂಡ್ ಡಿಸೆಂಬರ್ ಟ್ವೆಂಟಿ ಫಿಫ್ತ್ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅದ್ರ ಪ್ರಮೋಷನ್ಸ್ ಈಗ ಸ್ಟಾರ್ಟ್ ಮಾಡಿದ್ವಿ ಆಫ್ರೋ ಟಪಾಂಗ್ ಮೂಲಕ. ಸೊ ಮಿಕ್ಕಿದ್ದು ನಿಮ್ಮ ಕೈಗೆ ಹಾಡಿದೆ. ಆಲ್ರೆಡಿ ಅದೊಂದು ಟ್ವೆಂಟಿ ಫೈವ್ ಮಿಲಿಯನ್ ವರೆಗೂ ಹಾಡು ಏಳು ದಿನಕ್ಕೆ ರೀಚ್ ಆಗಿದೆ. ಬಹಳ ಸಂಭ್ರಮದಲ್ಲಿ ಇಡೀ ಚಿತ್ರತಂಡ, ಆ, ರಮೇಶ್ ರೆಡ್ಡಿ ಅವರು ಪ್ರೊಡಕ್ಷನ್, ಡಾಕ್ಟರ್ ಶಿವರಾಜ್ ಕುಮಾರ್ ಅಣ್ಣ, ರಿಯಲ್ ಸ್ಟಾರ್ ಉಪೇಂದ್ರ ಅವರು, ಹಾಗೆ ನಮ್ಮೆಲ್ಲರ ಪ್ರೀತಿಯ ರಾಜು ಶೆಟ್ಟಿ ಅವರು, ಮೂರು ಜನರ ಕಾಂಬಿನೇಷನ್ ಮೊದಲನೇದಾಗಿ ಒಂದು ಬಿಗ್ ಮಲ್ಟಿ ಸ್ಟಾರ್ ಸಿನಿಮಾ ಬರ್ತಾ ಇದೆ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು. ತಾವೆಲ್ಲರೂ ನೋಡಿ ಆಶೀರ್ವಾದ ಮಾಡಿ. ಈ ಹಾಡನ್ನ ಹಾಡಿದಂತ ನಿಶಾಂತ್ ರವಿ ಅವರು ನಿಮ್ಮ ಮಂಗಳೂರು ಅವರೇ, ಈ ತುಳು ಭಾಷೆಯ ಲಿರಿಕ್ಸ್ ಬರೆದಿದ್ದು. ಅಂಡ್ ಎಂ ಸಿ ಬಿಜು ಅವರು ಕಂಪ್ಲೀಟ್ ಆಗಿ ಸಾಂಗಿನ ಲಿರಿಕ್ಸ್ ಅಂಡ್ ರ್ಯಾಪ್ ಮಾಡಿದ್ರು. ಇಡೀ ತಂಡ ಇಲ್ಲಿದ್ದೀವಿ. ನಮ್ಮೆಲ್ಲರನ್ನೂ ಹುರಿದುಂಬಿಸಕ್ಕೆ ಅನುಶ್ರೀ ಮೇಡಮ್ ನಮ್ಮ ಜೊತೆಲಿ. So thank you so much. ಇಡೀ ತುಳುನಾಡಿಗೆ ನಾನು thanks.
Sir, ಈಗ ನೀವು
ಆ, ಒಂದು ರೂರಲ್ ರೂಟೆಡ್ ಟೋನ್ ಒಂದ್ ಕಡೆ ಅದಕ್ಕೆ ಬೇಕಾಗಿತ್ತು. ಸೊ ನಾನು ಕನ್ನಡದಲ್ಲೇ ಮಾಡ್ಬೇಕಾಗಿತ್ತು, ನಮ್ಮ ನಾಡಿನ ನಮ್ಮ ಮಣ್ಣಿಂದೇ ಬೇಕಾಗಿತ್ತು. ಸುಮಾರು ಬೇರೆ ಬೇರೆ ನಾನು ಟ್ರೈ ಮಾಡಿದ್ದೀನಿ ನನ್ನ ಮ್ಯೂಸಿಕ್ ಅಲ್ಲಿ. ಸೊ ತುಳುನಾಡಿಂದ ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಸೊ ಅದೊಂದು ಸಡನ್ ಆಗಿ ರ್ಯಾಂಡಮ್ ಆಗಿ ಒಂದು ಐಡಿಯಾ ಬಂತು. ನಿಶಾಂತ್ ಕೂಡ ಇದೇ ಭಾಷೆಯವ್ರು ನಮ್ಮ ಸ್ಟುಡಿಯೋಲಿ ಇದ್ದಿದ್ರಿಂದ we could crack it.
Sir, ಈಗ ನಿಮ್ಮ ಚಿತ್ರದಲ್ಲಿ ತುಳುನಾಡಿಗೆ ಸಂಬಂಧಪಟ್ಟಂತ ಯಾವುದಾದ್ರೂ ಸೀನ್ ಅನ್ನು ಮಾಡಿ, ಅಂದ್ರೆ ಏನಾದ್ರು ಚಿತ್ರೀಕರಣ ಮಾಡಿ?
ಇಲ್ಲ, ಜನರಲ್ ಆಗಿ ಈ ಸಿನಿಮಾದ ಕತೆ ಇಡೀ ದೇಶಕ್ಕೆ ಮ್ಯಾಚ್ ಆಗೋ ತರದ್ ಒಂದು ಜನರಲ್, ಒಂದು ಏನ್ ಹೇಳ್ತಾರೆ, ಯೂನಿಕ್ ಜಾನರ್ ಇದೆ.
ಈ ಹಾಡಿನ ಹಿಂದೆ ಯಶ್ ಅವರದ್ದು ತುಂಬಾ ಇದು ಉಂಟಂತ ಸಪೋರ್ಟ್.
ಯಶ್ ಅಂದ್ರೆ ನಮ್ಮ ವಿ ಎಫ್.
ಫಿಕ್ಸ್ ಮಾಡಿದ್ದಾರೆ ಯಶ್ ಗೌಡ ಅಂತ ಮಂಡ್ಯದ.
ಫಾರ್ಟಿ ಫಾರ್ಟಿ ಫೈವ್ ಅಲ್ಲಿ ಫಾರ್ಟಿ ಫೈವ್ ಅಲ್ಲಿ ಲಕ್ಕಿ ನಂಬರ್ ನಿಮ್ದು
ಮೇಡಮ್, ಫಾರ್ಟಿ ಫೈವ್ ಅನ್ನೋ ಸಿನಿಮಾನ ನಾವ್ ಎಷ್ಟು ಪ್ರೀತಿಸ್ತಾ ಇದೀವಿ ಅಂದ್ರೆ ಇನ್ಮೇಲೆ ನೋಡೋ ನಂಬರ್ ಎಲ್ಲ ಫಾರ್ಟಿ ಫೈವ್ ಆಗೇ ಕಾಣ್ತಾ ಇದೆ. ಈಗ ನೋಡಿದ್ರೆ ನನಗೆ ಸಿಕ್ಸ್ ಫಾರ್ಟಿ ಫೈವ್
ಲಕ್ಕಿ ನಂಬರ್ ಆಗಿ ಏನಾದ್ರು ಸೆಲೆಕ್ಟ್
ಲಕ್ಕಿ ನಂಬರ್ ಯಾರು
ಖಂಡಿತ ಲಕ್ಕಿ ನಂಬರ್ ಅನ್ಕೊಂಡೇ ಕೆಲಸ ಮಾಡಿದ್ವಿ.
ಮಾಡಿದ್ರಾ ಅಥವಾ
ಸರ್? ಮ್ಯಾಂಗ್ಳೂರ್ ಬಗ್ಗೆ ಸರ್.
ಬ್ಯಾಂಗ್ಳೂರ್ ಬಗ್ಗೆ ಹೇಳಿದ್ನಲ್ಲ ಸರ್, ಒಳಗಡೆ ಬರ್ತಾ ಇದ್ದಂಗೆನೆ ಏನ್ ಹೇಳ್ತಾರೆ, ಲ್ಯಾಂಡ್ ಆಫ್ ಗಾಡ್ಸ್ ಅಂತ ಹೇಳುವ ಆ, ನಮ್ಮ ಧರ್ಮಸ್ಥಳ ಮಂಜುನಾಥ ನೆನಪಾಗ್ತಾರೆ. ಈ ಕಡೆ ಬಂದ್ರೆ ನಮ್ಮ ಕೊರಗಜ್ಜಯ್ಯ ಅವರು ನೆನಪಾಗ್ತಾರೆ, ಕಟೀಲು, ಕುಕ್ಕೆ ಇದು ಹೇಳ್ತಾನೆ ಹೋಗ್ಬೋದು.
ಕಟೀಲು, ಪೊಳಲಿ, ಕುಕ್ಕೆ,
ಒಳಗಡೆ ಬರ್ತಾ ಇದ್ದಂಗೆ ಒಂದು ಪಾಸಿಟಿವ್ ವೈಬ್ ಅಂಡ್ ಜನ ತುಂಬಾ ಇನ್ನೋಸೆಂಟ್ ಆಗಿದ್ದಾರೆ, ಪ್ರೀತಿಯಿಂದ ಮಾತಾಡ್ತಾರೆ, ಬಹಳ ಖುಷಿ.
ಸರ್, ಈಗ ಆ ಸಾಂಗ್ ಅಲ್ಲಿ ಆ ಮಕ್ಕಳು ಬರ್ತಾರೆ, ಅವರು ಹಾಡಿಗೆ ಮಾತ್ರ ಇರ್ತಾರೆ ಅಥವಾ ಬೇರೆ ಯಾವ್ದಾದ್ರು ಇದರಲ್ಲಿ?
ಹಾಡಿಗೆ ಮಾತ್ರ, ಇದು ಪ್ರಮೋಷನಲ್ ಸಾಂಗ್.
emotional
ಹಾಡಿಗೆ ಮಾತ್ರ ಸ್ಪೆಷಲ್ ಆಗಿ ಮೊದಲನೇದಾಗಿ ಭಾರತದಲ್ಲಿ ಯಾರು ಅವರನ್ನ ಕಳ್ಸ ಕರ್ಸಿರ್ಲಿಲ್ಲ. ನಾವು ಕನ್ನಡ ಸಿನಿಮಾದವರು, ನಾವು ಫಸ್ಟ್ ಟೈಮ್ ಹಾಡ್ತಾ ಇದ್ದೀವಿ
ಸೌತ್ ಎಷ್ಟು ಥಿಯೇಟರ್ಸ್ ಸೌತ್ ಕನ್ನಡಕ್ಕೆ ಎಷ್ಟು ಥಿಯೇಟರ್?
ಮೇಡಮ್. ಡೆಫಿನೆಟ್ಲಿ ಇನ್ ಸ್ವಲ್ಪ ದಿನದಲ್ಲಿ ಹೇಳ್ತೀವಿ. It is very ಈಗ ಈಗ ತುಂಬಾ Early stage ಅಲ್ಲಿ, ಇನ್ನು ಎರಡು ತಿಂಗಳ, ಒಂದೂವರೆ ತಿಂಗಳಿದೆ.
early stage.
ಈಗ ಶಿವಣ್ಣ ಮತ್ತು ಉಪೇಂದ್ರ ಅವರು ಅವರು ಲೀಡ್ ರೋಲ್ ಅಲ್ಲಿ ಇದ್ದಾರೆ ಸರ್ ಈ ಸಿನಿಮಾದಲ್ಲಿ.
ಡೆಫಿನೆಟ್ಲಿ ಮೂರು ಜನ ಲೀಡ್ ರೋಲ್, ಶಿವಣ್ಣ, ಉಪ್ಪಿ ಸರ್, ರಾಜ್ ಬಿ ಶೆಟ್ಟಿ, ಮೂರು ಜನ ಈಕ್ವಲ್ ಆಗಿ.
Thank you.
Thank you.
Thank you so much. ಇಡೀ ಕರ್ನಾಟಕಕ್ಕೆ, ಜೊತೆಗೆ ಇವತ್ತು ಮಂಗಳೂರಲ್ಲಿ ಇದ್ದೀವಿ, ನನ್ನ ಊರು. ಸೊ ಮಂಗಳೂರಿಗೂ ಕೂಡ ತುಂಬಾ ದೊಡ್ಡ ಧನ್ಯವಾದ. ನಮ್ಮ ಹಾಡು ಎಷ್ಟು ರೀಚ್ ಆಗಿದೆ, ಎಷ್ಟು ವ್ಯೂ ಬಂದಿದೆ, ಅದಕ್ಕೆ ಕಾರಣ ಜನಗಳು. ಅಂದ್ರೆ ನಾವೇನೋ ಬೇರೆ ಬೇರೆ ಐಡಿಯಾ ಇಟ್ಕೊಂಡು ಮಾಡ್ತೀವಿ, ಅದನ್ನ ಜನ ನೋಡಿ ಅಕ್ಸೆಪ್ಟ್ ಮಾಡಿದ್ರೆ ಮಾತ್ರ ನಾವು ಮುಂದೆ ಹೋಗಕ್ಕೆ ಸಾಧ್ಯ ಇದೆ. ಸೊ ಈ ಸಾಂಗಿಗೆ ಯಾವ ರೀತಿ ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ಅದಕ್ಕೆ thanks ಹೇಳೋದಕ್ಕೋಸ್ಕರ ಚಿತ್ರತಂಡದ ಪರವಾಗಿ ನಾವು ಇವತ್ತು ಇಲ್ಲಿದ್ದೀವಿ. ಸೊ ಇದು ನಮ್ದೇ ಊರು, ಪಾಪ ಇವರು ಟ್ರಾವೆಲ್ ಮಾಡಿದ್ದಾರೆ, <laughs> ಅಲ್ಲಿಂದ ಎಲ್ಲ ಟ್ರಾವೆಲ್ ಮಾಡಿ ನಾವು.
ಈಗ ನೀವು ಸಿನಿಮಾ ಆಲ್ರೆಡಿ ಒಂದು ಸೂಪರ್ ಹಿಟ್ ಆಗಿದೆ.
ಹೌದು, ಅದಕ್ಕೆ thanks ಹೇಳ್ಬೇಕು ಜನಗಳಿಗೆ. ಸು ಫ್ರಮ್ ಸೋಗೆ ಯಾವ ರೀತಿಯ ರೆಸ್ಪಾನ್ಸ್ ಕೊಟ್ಟರು ಅದಕ್ಕೆ thanks ಹೇಳ್ಬೇಕು. ಅಂದ್ರೆ ಒಂದ್ ಸಣ್ಣ ಸಿನಿಮಾ ಆದ್ರೂ ಕೂಡ ಅಷ್ಟು ಕಲೆಕ್ಷನ್, ಆ ರೀತಿಯ ರೆಸ್ಪಾನ್ಸ್ ಅದು ಸಿಕ್ಕಿದ್ದು ನಮ್ಮ ಭಾಗ್ಯ. ಸೊ ಅದನ್ನ ಜವಾಬ್ದಾರಿಯಾಗಿ ತಗೊಂಡು ಇನ್ನೂ ಕೂಡ ಒಳ್ಳೆ ಸಿನಿಮಾ ಮಾಡುವಂತಹ ಪ್ರಯತ್ನದಲ್ಲಿ ನಾವಿರ್ತೀವಿ. ಸೊ ಅದೇ ಪ್ರಯತ್ನದಲ್ಲಿ ಇದೀವಿ ಕೂಡ. Thank you. ಮಾತಾಡಲ ಎಡ್ಡೆ.
Okay, thank you.
Thank you so much. Thank.